Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರಿ, ನಿಮ್ಮ ಪರ್ಸನ್ ಲಾಸ್ಟ್ ನೈಟ್ ಥಾಟ್ಸ್, ಅವರು ಕಳೆದ ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಆ್ಯಂಡ್ ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಾನು ವೇರ್ ಮಾಡಿರುವಂಥದ್ದು ಪೈರೈಟ್ ಬ್ರಾಸ್ಲೆಟ್. ಯಾರಿಗಾದರೂ ಬೇಕಾದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಹಾಗೆಯೇ ಸಿಟ್ರೀನ್ ಬ್ರಾಸ್ಲೆಟ್ ಇದೆ ನನ್ನ ಹತ್ರ, ರೋಸ್ ಕ್ವಾರ್ಟ್ಸ್ ಇದೆ, ಅಮೆಥಿಸ್ಟ್ ಇದೆ, ಗ್ರೀನ್ ಅವೆಂಚರಿನ್ ಇದೆ, ಸೆವೆನ್ ಚಕ್ರ ಇದೆ. ಬೇಕಾದವರು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ ಪರ್ಚೇಸ್ ಮಾಡಿ. ಈಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. The Fool, first card. Wow, Ten of Pentacles, sorry, Ten of Cups, Six of Swords, Five of Wands, Ten of Swords, 10 10 energies ಇದೆ. Nine of Pentacles, Eight of Pentacles, Four of Cups, the Emperor, and Six of Pentacles, Ace of Cups. Very clear ಆಗಿದೆ. ಕಳೆದ ರಾತ್ರಿ ನಿಮ್ಮ ಥಾಟ್ಸ್, ನಿಮ್ಮ ಬಗ್ಗೆಗಿನ ಯೋಚನೆ ಈ ಒಂದು ವ್ಯಕ್ತಿನ ಗಿಲ್ಟಿ ಫೀಲ್ ಮಾಡಿಸ್ತಾ ಇದೆ. ಹೌದು, ನಾನು ಮಾಡಿರುವಂಥದ್ದು ತಪ್ಪು, ಈ ವ್ಯಕ್ತಿಗೆ ನಾನು ಸಾಕಷ್ಟು ಹರ್ಟ್ ಮಾಡಿದ್ದೀನಿ ಅನ್ನುವಂಥ ರಿಯಲೈಸೇಷನಲ್ಲಿ ಈ ಒಂದು ವ್ಯಕ್ತಿ ಯೋಚನೆ ಮಾಡಿರುವಂಥದ್ದಿದೆ. ನೀವು ಅವರ ಜೀವನದಲ್ಲಿ ಎಷ್ಟೊಂದು ಸತಿ ಅವಕಾಶಗಳನ್ನು ಕೊಟ್ಟಿದ್ದೀರಾ, ಎಷ್ಟೊಂದು ಸತಿ ಅವರನ್ನು ಕ್ಷಮಿಸಿದ್ದೀರಾ, ಎಷ್ಟೊಂದು ಸತಿ ಪ್ರೀತಿ ಮಾಡಿದ್ದೀರಾ ಆ್ಯಸ್ ಎ ಮದರ್.
ಅಂದರೆ ಒಂದು ತಾಯಿಯ ರೀತಿಯ ಪ್ರೀತಿನ ಅವ್ರಿಗೆ ತೋರಿಸಿದ್ದೀರಾ, ಎಲ್ಲ ವಿಷಯದಲ್ಲೂ ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. ಅವರ ಫ್ಯಾಮಿಲಿಯಿಂದ ಅವರು ದೂರ ಇದ್ದಾಗ್ಲೂ ನೀವು ಅವ್ರ ಜೊತೆಗಿದ್ರಿ. ಈಗ ಅವರ ಫ್ಯಾಮಿಲಿಗೋಸ್ಕರನೇ ನಿಮ್ಮನ್ನು ದೂರ ಮಾಡ್ಕೋತಾ ಇರೋವಂಥದ್ದು. ಜೊತೆಗೆ ಈ ವ್ಯಕ್ತಿಗೆ ನಿಮ್ಮನ್ನು ಪ್ರೀತಿ ಮಾಡಬೇಕಾದ್ರೆ ಸಾಕಷ್ಟು ಫ್ಯೂಚರ್ ಬಗ್ಗೆ ಪ್ಲ್ಯಾನ್ಸ್ ಇತ್ತು. ನಿಮ್ಮನ್ನು ಮದುವೆ ಆದ ಮೇಲೆ ಈ ರೀತಿಯಾಗಿ ನಾನು ಬದುಕಬೇಕು, ನಮ್ಮ ಮ್ಯಾರೇಜ್ ಲೈಫ್ ಈ ರೀತಿಯಾಗಿರತ್ತೆ, ನಾನು ಈ ರೀತಿಯಾಗಿ ಬಿಸ್ನೆಸ್ ಮಾಡ್ತೀನಿ, ಅಥವಾ ನಾವಿಬ್ಬರೂ ಸೇರಿ ಹೊಸ ಲೈಫ್ನ ಶುರು ಮಾಡೋಣ, ಈ ಥರ ಈ ವ್ಯಕ್ತಿಯ ಕನಸುಗಳಿತ್ತು. ಲಾಸ್ಟ್ ನೈಟ್ ಸಹ ಅವರು ಅದನ್ನೇ ಯೋಚನೆ ಮಾಡಿರುವಂಥದ್ದು. ನಮ್ಮಿಬ್ಬರ ಪ್ರೀತಿಗೆ ಯಾರು ಕಣ್ಬಿತ್ತು ಗೊತ್ತಿಲ್ಲ, ನಾವಿಬ್ಬರು ಯಾಕೆ ಈ ಥರ ಬೇಜಾರು ಮಾಡ್ಕೋತಾ ಇದ್ದೀವಿ, ನಾವಿಬ್ಬರು ಯಾಕೆ ಈ ಥರ ಶತ್ರುಗಳ ರೀತಿ ವರ್ತಿಸ್ತಾ ಇದ್ದೀವಿ, ನಮ್ಮಿಬ್ಬರ ಮಧ್ಯ ಏನಾಗಿದೆ, ಆ್ಯಕ್ಚುಲ್ ಗ್ಯಾಪ್ ಏನಾಗಿದೆ, ನಿಮ್ಮ ವ್ಯಕ್ತಿ ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ನಮ್ಮಿಬ್ಬರ ಮಧ್ಯ ನಾವೇ ಜಗಳ ಮಾಡ್ಕೋತಿದ್ದೀವಾ, ಅಥವಾ ನಮ್ಮಿಬ್ಬರ ಮಧ್ಯನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆಯಾ, ಅಥವಾ ನನ್ನ ಮಾತಿಂದನೇ ಈ ಥರ ಆಗ್ತಿದೆಯಾ? ಯಾಕಂದರೆ ನೀವು ಇದನ್ನು ನೋಡ್ತಾ ಇರುವಂಥ ವ್ಯಕ್ತಿ ತುಂಬ ಸ್ಪಿರಿಚುವಲ್ ಆಗಿರುವಂಥವ್ರು. ರಾಯರನ್ನ ಪೂಜಿಸುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥದ್ದು, ವ್ರತಗಳನ್ನು ಮಾಡುವಂಥದ್ದು, ಜೊತೆಗೆ ಈ ವ್ಯಕ್ತಿ ಚೆನ್ನಾಗಿರಲಿ ಅಂತ ಪೂಜೆಗಳನ್ನು ಮಾಡಿಸುವಂಥದ್ದು, ಅದು ಈ ವ್ಯಕ್ತಿಗೂ ಗೊತ್ತಿದೆ. ಇವರು ಯೋಚನೆ ಮಾಡುವಾಗ ಅದನ್ನು ಅವ್ರ ಮನಸ್ಸಲ್ಲಿ ಅನ್ಕೋತಾ ಇದ್ದಾರೆ, ಈ ವ್ಯಕ್ತಿ ನನಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾರೆ, ಈ ವ್ಯಕ್ತಿ ನನಗೋಸ್ಕರ ಒಂದಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ ಅವ್ರ ಜೀವನದಲ್ಲಿ, ಆದರೆ ನಾನು ಅವ್ರಿಗೆ ಹರ್ಟ್ ಮಾಡಿರೋದು ತುಂಬ ಬೇಜಾರಾಗ್ತಿದೆ ನನಗೆ. ಮತ್ತು ಜಗಳ ಮಾಡಿಕೊಂಡಾಗ ಆ ವ್ಯಕ್ತಿ ನಿಮ್ಗೆ ಹೇಳಿರಬಹುದು, ಈ ಪ್ರೀತಿ ನಿನಗೆ ಸಾಕಾಗಿದೆ ಅಂದರೆ you can stop, ನಿನಗೆ ಈ ಪ್ರೀತಿ ಸಾಕು ಅಂತಂದರೆ ನೀನು ಬಿಟ್ಟು ಹೋಗಬಹುದು, ಈ ಪ್ರೀತಿ ನಿನಗೆ ಕಷ್ಟ ಅನ್ನಿಸ್ತಾ ಇದ್ದರೆ you can drop ಅನ್ನುವಂಥ ರೀತಿಯಲ್ಲಿ ಒಂದು ಹಾರ್ಶ್ ವರ್ಡ್ಸ್ನ ನಿಮಗೆ ಮಾತಾಡಿದ್ದಾರೆ ಅವರು. ಈ ವ್ಯಕ್ತಿ ಅವ್ರ ಜೀವನದಲ್ಲಿ ಪ್ರಯತ್ನ ಪಡ್ತಿದ್ದಾರೆ, ಏನೋ ಒಂದನ್ನು ಪ್ರೂವ್ ಮಾಡ್ಕೋಬೇಕು, ಫೈನಾನ್ಷಿಯಲಿ ಸ್ಟೆಬಿಲಿಟಿ ಬರಬೇಕು, ಫೈನಾನ್ಷಿಯಲಿ ಸೆಟ್ಲ್ ಆಗಬೇಕು, ನಾನು ಎಲ್ಲ ರೀತಿ ಒಂದು ಹಣಕಾಸಿನಲ್ಲಿ ಇಂಡಿಪೆಂಡೆನ್ಸಿ ತಗೋಬೇಕು, ನಾನು ಅತಿ ಹೆಚ್ಚು ಹಣ ಮಾಡಬೇಕು ಅಂತ. ಆದರೆ ಪದೇ ಪದೇ ಅವರ ಲೈಫಲ್ಲಿ ಫೇಲ್ಯೂರ್ಸ್ನ ನೋಡ್ತಿದ್ದಾರೆ, ಪದೇ ಪದೇ ಅನವಶ್ಯಕವಾಗಿ ಖರ್ಚಾಗ್ತಿದೆ ಅವ್ರ ಲೈಫಲ್ಲಿ, ಅವರು ಸೇವ್ ಮಾಡೋಕ್ಕಾಗ್ತಿಲ್ಲ. ಇದ್ರ ಬಗ್ಗೆ ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡಿದ್ದಾರೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ನಾನು ಅಂದ್ಕೊಂಡಿರೋದನ್ನು ರೀಚ್ ಆಗೋಕ್ಕಾಗ್ತಿಲ್ಲ, ಅಚೀವ್ ಮಾಡೋಕ್ಕಾಗ್ತಿಲ್ಲ.
ಕೆಲವೊಬ್ಬರು ಈ ಒಂದು ರೀಡಿಂಗ್ ಯಾರು ನೋಡ್ತಿದ್ರೆ ನೀವು ಮೆಡಿಕಲ್ ಫೀಲ್ಡಲ್ಲಿ ಇರಬಹುದು, ನರ್ಸಿಂಗ್, ಡಾಕ್ಟರ್ ಆ ಥರ. ಇನ್ನು ಕೆಲವೊಬ್ಬರು ಟೀಚರ್, ಬ್ಯೂಟಿಷಿಯನ್, ಇನ್ನು ಕೆಲವೊಬ್ಬರು ಆಫೀಸ್ ವರ್ಕ್ ಮಾಡುವಂಥವ್ರು. ಬಟ್ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಾಗ ತುಂಬ ಡಿಸ್ಟರ್ಬ್ ಮಾಡಿದರು. ತುಂಬ ಅಂದರೆ ನೀನು ಪ್ರೀತಿ ಮಾಡಲೇಬೇಕು. ಇನ್ನು ಕೆಲವೊಬ್ರಿಗೆ ಇಲ್ಲಿ ಏನಾಗಿದೆ ಅಂದರೆ ಮದುವೆ ಆದಮೇಲೆ ಈ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡಿರೋದು, ಅಂದರೆ ನಿಮ್ಮ ಮದುವೆ ಆದಮೇಲೆ ನಿಮ್ಮನ್ನು ಫಾಲೋ ಮಾಡುವಂಥದ್ದು, ನಿಮಗೆ ಪ್ರೀತಿ ಮಾಡುವಂಥ ಬಲವಂತ ಮಾಡುವಂಥದ್ದು. ಈ ವ್ಯಕ್ತಿಗೆ ಈಗ ಅದನ್ನು ನೆನಪು ಬರ್ತಾ ಇದೆ. ಆವಾಗೆಲ್ಲ ನಾನು ಆ ವ್ಯಕ್ತಿ ಅಂದರೆ ನಿಮ್ಮನ್ನು ಆವಾಗೆಲ್ಲ ಆ ವ್ಯಕ್ತಿಗೆ ನಾನು ಅಷ್ಟೊಂದು ಪ್ರೀತಿ ಮಾಡ್ತೀನಿ ಅಂತ ಹೇಳ್ಕೊಂಡೆ, ನನ್ನ ಪ್ರೀತಿನ ಅರ್ಥ ಮಾಡಿಸ್ದೆ, ಹಾಗೆಯೇ ಆ ವ್ಯಕ್ತಿ ನನ್ನ ನಂಬಿದ್ರು. ಈಗ ಸಡನ್ನಾಗಿ ಆ ವ್ಯಕ್ತಿಗೆ ನನ್ನ ಮೇಲೆ ನಂಬಿಕೆ ಕಡಿಮೆ ಆಗ್ತಿದೆಯಾ? ನಾನು ಕೊಟ್ಟಂತಹ ಪ್ರಾಮಿಸಸ್ನ ನಾನು ಉಳಿಸ್ಕೊಳಕ್ಕಾಗ್ತಿಲ್ವಾ? ಇದೇ ನನಗೆ ಪ್ರಾಬ್ಲಮ್ ಆಗ್ತಿದೆಯಾ ಲೈಫಲ್ಲಿ? ಯಾಕೆ ನನ್ನಿಂದ ಈ ವ್ಯಕ್ತಿ ದೂರ ಆಗಬೇಕು ಅಂತ ಬಯಸ್ತಿದ್ದಾರೆ? ಇದೆಲ್ಲದನ್ನು ಇವರು ಲೇಟ್ ನೈಟ್ ಯೋಚನೆ ಮಾಡಿರೋ ಅಂಥದ್ದಿದೆ. Tulip, great passion. ಅವ್ರ ಲೈಫಲ್ಲಿ ಅವ್ರಿಗೊಂದು ಪ್ಯಾಷನ್ ಇದೆ. ಅವ್ರು ಏನೇ ಪರಿಸ್ಥಿತಿಯಲ್ಲೂ ಯಾರ ಹತ್ರನೂ ತಲೆಬಾಗೋದಿಲ್ಲ, ಯಾರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಲ್ಲ. ಇದನ್ನು ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡಿದ್ದಾರೆ. ಲಾಸ್ಟ್ ನೈಟ್ ಅವ್ರು ಯೋಚನೆ ಮಾಡುವಾಗನೂ ಅದೇ ಯೋಚನೆ ಮಾಡಿದ್ರು. ಏನೇ ಕಷ್ಟ ಬಂದರೂ ನಾನು ಯಾರ ಹತ್ರನೂ ದುಡ್ಡಿಗಾಗಿ ಕೈ ಚಾಚೋದಿಲ್ಲ. ಲಿಲಿ, ಸ್ಪಿರಿಚುವಲ್ ಲವ್, ನಿಮ್ಮಿಬ್ಬರ ಪ್ರೀತಿ ಸ್ಪಿರಿಚುವಲ್ ಕನೆಕ್ಷನ್ ಇದೆ. Because ಎಷ್ಟೇ ನೀವಿಬ್ಬರು ಮನಸ್ತಾಪ ಆದರೂ, ಎಷ್ಟೇ ಬೇಜಾರಾದರೂ, ನೀವು ಒಬ್ರಿಗೊಬ್ರು ದೂರ ಆದರೂ ಮತ್ತೆ ನೀವಿಬ್ಬರು ಹತ್ರ ಆಗ್ತೀರಾ. This is spiritual connection. ಹಾಂ, parrot, someone will gossip about your secrets. Maybe ನಿಮ್ಮಿಬ್ಬರ ಪ್ರೀತಿಯ ವಿಷಯನೇ ಡಿಸ್ಕಸ್ ಆಗ್ತಾ ಇರಬಹುದು, ಅದರಿಂದನೂ ನಿಮ್ಮಿಬ್ಬರಿಗೆ ತೊಂದರೆ ಆಗಿರಬಹುದು, ಅಥವಾ ನೀವು ತುಂಬ ಟಾಕೆಟಿವ್ ಇರಬಹುದು. ಈ ವ್ಯಕ್ತಿ ತುಂಬ ಸತಿ ನಿಮ್ಗೆ ಹೇಳಿದ್ದಾರೆ, ನೀನು ಎಲ್ಲರ ಹತ್ರನೂ, ಅಕ್ಕ ತಂಗಿರ ಹತ್ರ, ನಿಮ್ಮ ಪೇರೆಂಟ್ಸ್ ಹತ್ರ, ಎಲ್ಲರ ಹತ್ರನೂ ನಮ್ಮ ವಿಷಯನ ಡಿಸ್ಕಸ್ ಮಾಡಬೇಡ, ಸ್ವಲ್ಪ ದಿನ ಹೋಲ್ಡ್ ಮಾಡು, ವೆಯ್ಟ್ ಮಾಡು ಅಂತ. ಬಟ್ ನೀವು ಇಲ್ಲ, ಎಲ್ಲರ ಹತ್ರ ಡಿಸ್ಕಸ್ ಮಾಡೋದು, ಅವ್ರು ಹಂಗಂದ್ರು ನಿಮ್ಮ ಬಗ್ಗೆ, ಇವ್ರು ಹಿಂಗಂದ್ರು ಅಂತ ಮತ್ತೆ ಆ ವಿಷಯನ ಬಂದು ಈ ವ್ಯಕ್ತಿಗೆ ಹೇಳುವಂಥದ್ದು ಎಲ್ಲೋ ಒಂದು ಕಡೆ ಅವರಿಗೆ ಅದು ಇಷ್ಟ ಆಗ್ತಾ ಇಲ್ಲ.
Unicorn, use your intuition to make beneficial changes. ನಿಮ್ಮ ಪ್ರೀತಿಯಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ, ನೀವು ಹೇಗಿರ್ಬೇಕು ಅಂದ್ಕೊಂಡಿದ್ದೀರೋ, ಪ್ಲೀಸ್ ಅದನ್ನೇ ಕಂಟಿನ್ಯೂ ಮಾಡಿ. ಬೇರೆಯವರ ಹತ್ರ ನಿಮ್ಮ ಪ್ರೀತಿನ ಡಿಸ್ಕಸ್ ಮಾಡೋದು, ಅವ್ರ ಹತ್ರ ನೀವು ಗೈಡೆನ್ಸ್ ತೊಗೊಳ್ಳೋದು, ಅವ್ರು ಮತ್ತೆ ನಿಮಗೆ, ಅಂದರೆ ನಿಮ್ಮ ಅಕ್ಕ, ತಂಗಿ, ಫ್ರೆಂಡ್ ಯಾರು ಇದನ್ನು ನೀವು ಡಿಸ್ಕಸ್ ಮಾಡ್ತಿದ್ದೀರಾ, ಆ ವ್ಯಕ್ತಿ ಮತ್ತೆ ಈ ವ್ಯಕ್ತಿ ಬಗ್ಗೆ ನೆಗೆಟಿವ್ ಹೇಳೋದು. ಈಗ ಲೇಟ್ ನೈಟ್ ಅವ್ರು ಏನು ಯೋಚನೆ ಮಾಡಿದ್ದಾರೆ ಅದ್ರ ಬಗ್ಗೆ ಇಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ. ಈ ಒಂದು ರೀಡಿಂಗ್ ನಿಮಗೋಸ್ಕರ ಆಗಿತ್ತು. ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.